ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪಾವನಾತ್ಮರೇ ಬೇಗ ಬನ್ನಿರಿ, ಪರಮಾನಂದವ ನಮಗೆ ನೀಡಿರಿ. ಪಾವನಾತ್ಮರೇ ಬೇಗ ಬನ್ನಿರಿ, ಪರಮಾನಂದವ ನಮಗೆ ನೀಡಿರಿ. ದೇವರ ಶಕ್ತಿಯು ನನ್ನ ಮೇಲೆ ಬಂದಾಗ ನಾ ಹೊಸ ಸೃಷ್ಟಿಯಾದೆ. ಪಾವನಾತ್ಮರೇ ಬೇಗ ಬನ್ನಿರಿ, ಪರಮಾನಂದವ ನಮಗೆ ನೀಡಿರಿ. ಸಂತೋಷ ಉಲ್ಲಾಸ ಸಂಭ್ರಮವು ಆತ್ಮನಿಂದ ಸ್ವರ್ಗದ ಆನಂದವು. ಸಂತೋಷ ಉಲ್ಲಾಸ ಸಂಭ್ರಮವು ಆತ್ಮನಿಂದ ಸ್ವರ್ಗದ ಆನಂದವು. ಪಾವನಾತ್ಮರೇ ಬೇಗ ಬನ್ನಿರಿ, ಪರಮಾನಂದವ ನಮಗೆ ನೀಡಿರಿ. ಬಿಡುಗಡೆ ಬಿಡುಗಡೆ ಬಿಡುಗಡೆಯು, ಸೈತಾನ ಶಕ್ತಿಯಿಂದ ಬಿಡುಗಡೆಯು. ಪಾವನಾತ್ಮರೇ ಬೇಗ ಬನ್ನಿರಿ, ಪರಮಾನಂದವ ನಮಗೆ ನೀಡಿರಿ. ಪಾವನಾತ್ಮರೇ ಬೇಗ ಬನ್ನಿರಿ, ಪರಮಾನಂದವ ನಮಗೆ ನೀಡಿರಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಕಳೆದ ದಿನಗಳಲ್ಲಿ ಪವಿತ್ರಾತ್ಮರ ಅಭಿಷೇಕದ ಕುರಿತು ಧ್ಯಾನಿಸುತ್ತಾ ಬಂದು ಆ ಅಭಿಷೇಕಗಳಿಂದ ತುಂಬಿಸಲ್ಪಟ್ಟಿರುವ ನಾವು ಈ ದಿನ ನಾವು ಈಗ ತಾನೇ ಹಾಡಿದ ರೀತಿಯಲ್ಲಿ ಪರಮಾನಂದ, ಪಾವನಾತ್ಮರೇ ಬೇಗ ಬನ್ನಿರಿ, ಪರಮಾನಂದ ತೈಲದಿಂದ ನಮ್ಮನ್ನು ಅಭಿಷೇಕಿಸಿರಿ. ಪವಿತ್ರಾತ್ಮರ ಮತ್ತೊಂದು ಅಭಿಷೇಕ ಪರಮಾನಂದ. ಬರೀ ಆನಂದ ಅಲ್ಲ, ಪರಮಾನಂದ. ಪರಮ ಅಂದ್ರೆ ಪಾರಮಾರ್ಥಿಕವಾದುದು, ಸ್ವರ್ಗೀಯ ಆನಂದ, ಸ್ವರ್ಗದ ಸಂತೋಷ. ಪರಮಾನಂದ ತೈಲದಿಂದ ನಮ್ಮನ್ನ ಅಭಿಷೇಕಿಸಿರಿ. ಕೀರ್ತನೆಗಳು 45 ವಚನ 7. ಪ್ರೀತಿಸಿದೆ ನೀನು ಧರ್ಮವನ್ನು, ದ್ವೇಷಿಸಿದೆ ಅಧರ್ಮವನ್ನು. ಯಾವಾತನು ಧರ್ಮವನ್ನು ಅಂದರೆ ಸತ್ಯವನ್ನು, ಸತ್ಯದ ಕಾರ್ಯಗಳನ್ನು, ಪರಿಶುದ್ಧತೆಯನ್ನು, ಪರಿಶುದ್ಧ ಕಾರ್ಯಗಳನ್ನು ಪ್ರೀತಿಸಿ ದ್ವೇಷಿಸಿದೆ ಅಧರ್ಮವನ್ನು, ಅಸತ್ಯವಾದವುಗಳನ್ನು, ಕತ್ತಲೆಗೆ ಸಂಬಂಧಪಟ್ಟ ವಿಷಯಗಳನ್ನು, ಪಾಪಗಳನ್ನು, ಅಧರ್ಮ ಕಾರ್ಯಗಳನ್ನ ಯಾವಾತನು ದ್ವೇಷಿಸುತ್ತಾರೋ ಅಂಥವನನ್ನು ಆನಂದ ತೈಲದಿಂದ ಅಭಿಷೇಕಿಸಿಹನು ನಿನ್ನ ದೇವನು. ನಿನ್ನ ದೇವರು ಆನಂದ ತೈಲದಿಂದ ಅಭಿಷೇಕಿಸುವವರಾಗಿದ್ದಾರೆ. ಮಿತ್ರರಿಗಿಂತ ಮಿಗಿಲಾಗಿ ನಿನ್ನ ಎಲ್ಲಾ ಮಿತ್ರರಿಗಿಂತ ಮಿಗಿಲಾಗಿ ಅಭಿಷೇಕಿಸುತ್ತಿಹನು ನಿನ್ನನ್ನು. Praise the Lord, hallelujah. ಯಾವಾತನು ಧರ್ಮವನ್ನು ಪ್ರೀತಿಸಿ ಅಧರ್ಮವನ್ನು ದ್ವೇಷಿಸಿ ದೇವರ ಚಿತ್ತಕ್ಕನುಗುಣವಾಗಿ ವಾಕ್ಯಕ್ಕನುಗುಣವಾಗಿ ದೇವರನ್ನ ಮೆಚ್ಚಿಸುವುದಕ್ಕಾಗಿ, ದೇವರನ್ನು ಪ್ರೀತಿಸುವುದು ಎಂದರೇನು? ದೇವರನ್ನ ಮೆಚ್ಚಿಸುವುದಕ್ಕಾಗಿ ದೇವರಿಗೆ ಇಷ್ಟವಾದುದನ್ನು ಜೀವಿಸುತ್ತಾನೋ ಅಂಥವನನ್ನು ಅವನ ಎಲ್ಲಾ ಮಿತ್ರರಿಗಿಂತ ಮಿಗಿಲಾಗಿ ದೇವರು ಪರಮಾನಂದ ತೈಲದಿಂದ ಅಭಿಷೇಕಿಸುವವರಾಗಿದ್ದಾರೆ. ಮಾತ್ರವಲ್ಲ, ದಾವೀದರಸನು ಹೇಳ್ತಾನೆ, ಶತ್ರುಗಳ ಕಣ್ಮುಂದೆ ನೀನು ನನಗೆ ಔತಣವನ್ನು ಸಜ್ಜುಗೊಳಿಸುತ್ತಿ, ನನ್ನ ತಲೆಯನ್ನು ತೈಲದಿಂದ ಅಭಿಷೇಕಿಸುತ್ತಿ ಎಂಬುದಾಗಿ. ಈ ಒಂದು ಪರಮಾನಂದ ತೈಲದ ಅಭಿಷೇಕ ನಮ್ಮೆಲ್ಲರಿಗೂ ಬಹಳ ಮುಖ್ಯ. ಕಾರಣ, ಇವತ್ತು ಪ್ರಾಪಂಚಿಕವಾದ ಚಿಂತೆ, ಪೇಚಾಟ, ಬಡತನ, ಸಾಲ, ದರಿದ್ರ, ರೋಗ, ಈ ಪ್ರಾಪಂಚಿಕವಾದ ಸಮಸ್ಯೆಗಳು, ಪ್ರಾಪಂಚಿಕವಾದ ಪ್ರಲೋಭನೆಗಳು ನಮ್ಮ ಮನಸ್ಸನ್ನ ಆಕ್ರಮಿಸಿಕೊಂಡು ಚಿಂತೆಯ ರೂಪದಲ್ಲಿ ನಮ್ಮ ಶರೀರವನ್ನು ಕುಗ್ಗಿಸುವಂತೆ ಮಾಡುತ್ತದೆ. ಚಿಂತೆ ಶರೀರವನ್ನೇ ಸುಟ್ಟು ಬಿಡುತ್ತದೆ. ಚಿಂತೆ ಒಣಮೈಯನ್ನ ತಂದುಕೊಡುತ್ತದೆ. ಆದರೆ ಈ ಚಿಂತೆ, ಪೇಚಾಟ, ಈ ಒಂದು ಸಮಸ್ಯೆಗಳಿಂದ ಬಿಡುಗಡೆ ಹೊಂದಲು ದೇವರು ನಮಗೆ ಚಿಂತೆಗೆ ಬದಲಾಗಿ ಆನಂದ ತೈಲ, ಹೇಗೆ ಒಬ್ಬ ವ್ಯಕ್ತಿಗೆ ತಲೆಗೆ ಎಣ್ಣೆಯನ್ನ ಹಚ್ಚಿದಾಗ ಅವನ ತಲೆ ತಂಪಾಗಿ ಇಡೀ ಶರೀರ ಆ ಹೀಟನ್ನ ತೆಗೆದಾಕಿ ತಂಪಾಗಿ ಮಾಡುತ್ತದೋ, ಆ ರೀತಿಯಲ್ಲಿ ಆನಂದ ತೈಲದ ಅಭಿಷೇಕ, ಪವಿತ್ರಾತ್ಮರ ಮತ್ತೊಂದು ಅಭಿಷೇಕ. ಈ ಅಭಿಷೇಕ ನಮ್ಮೆಲ್ಲರಿಗೂ ಬಹಳ ಅವಶ್ಯಕತೆ ಇದೆ. ಕಾರಣ, ಇವತ್ತು ಹಸನ್ಮುಖ ದೇಹಕ್ಕೆ ಶಕ್ತಿಯನ್ನ ತುಂಬಿಸುತ್ತದೆ, ಮನೋವ್ಯತೆ ದೇಹವನ್ನೇ ಸುಟ್ಟು ಬಿಡುತ್ತದೆ. ಸೊ ಆ ಆನಂದ ನಮ್ಮ ಮುಖದಲ್ಲಿ ಪ್ರಕಟಿತವಾಗಬೇಕು, ಆನಂದ ನಮ್ಮ ದೇಹಾತ್ಮಗಳಲ್ಲಿ ಕಾರ್ಯ ಮಾಡಬೇಕು. ಸಂತೋಷವಿರುವಾಗ ಇಡೀ ಶರೀರ ಆರೋಗ್ಯದಿಂದಲೂ ಸಹ ನೆಲೆಗೊಂಡಿರುತ್ತದೆ. ಅದಕ್ಕಾಗಿ ಈ ಒಂದು ಪರಮಾನಂದ ತೈಲದ ಅಭಿಷೇಕ ಸಂಪೂರ್ಣವಾಗಿ ನಾವು ಪ್ರಭು ಯೇಸುವಿನಲ್ಲಿ ನಾವು ನೋಡುತ್ತೇವೆ. ಕಲ್ವಾರಿ ಶಿಲುಬೆ ಮೇಲೆ ಅವರ ಶರೀರವನ್ನ ಜಜ್ಜುವಾಗ, ಮುಳ್ಳಿನ ಕಿರೀಟವನ್ನ ಜಡಿದು ರಕ್ತ ಧಾರಾಕಾರವಾಗಿ ಸುರಿಯುವಾಗ, ಚುಚ್ಚು ಮಾತುಗಳು, ನೋವಿನ ಮಾತುಗಳು ಅವರ ಕಿವಿಯೊಳಗೆ ಬೀಳುತ್ತಿದ್ದಾಗ, ಅಪಹಾಸ್ಯಗಳು, ಪರಿಹಾಸ್ಯಗಳು, ನಿಂದೆಯ ಮಾತುಗಳು ಅವರ ವಿರುದ್ಧ ಬಾಣದಂತೆ ಅವರ ಶರೀರವನ್ನು ಚುಚ್ಚುತ್ತಿರುವ ಸಮಯದಲ್ಲಿಯೂ ಸಹ ದೇವರ ವಾಕ್ಯ ಹೇಳುತ್ತೆ, ಸಂತೋಷದಿಂದ ಆನಂದದಿಂದ ತನ್ನನ್ನೇ ಯಜ್ಞ ಬಲಿಯಾಗಿ ಸಮರ್ಪಿಸಿದರು. ಒಂದೊಮ್ಮೆ ಪ್ರಭು ಯೇಸು ಕಲ್ವಾರಿ ಶಿಲುಬೆ ಮೇಲೆ ತನ್ನನ್ನು ಬಲಿಯಾಗಿ ಅರ್ಪಿಸುವ ಸಮಯದಲ್ಲಿ ಕಿಂಚಿತ್ತು ಬೇಸರಗೊಂಡಿದ್ದರೆ, ಕಿಂಚಿತ್ತು ಅದನ್ನ ತಿರಸ್ಕರಿಸಿದ್ದರೆ ಆ ಬಲಿ ದೇವರಿಗೆ ಯೋಗ್ಯವಾದ ಬಲಿಯಾಗಿ ಸ್ವೀಕಾರ ಆಗ್ತಾ ಇರಲಿಲ್ಲ. ನಗು ನಗುತ್ತಾ ನೀಡುವಾತನನ್ನು ದೇವರು ಪ್ರೀತಿಸುತ್ತಾರೆ. ಅಪೂರ್ಣವಾಗಿ ಅದು ತಿರಸ್ಕೃತವಾಗಿ ಬಿಡ್ತಾ ಇತ್ತು. ಈಗ ಯಾರದು? ಕಾಯಿನ ಮತ್ತು ಹೇಬೆಲ ಇಬ್ರು ಬಂದರು. ಹೇಬೆಲನ ಮುಖ ಸಿಟ್ಟಿನಿಂದ ತುಂಬಿತ್ತು. ಹೇಬೆಲನ ಕಾಣಿಕೆ ದೇವರು ಸ್ವೀಕರಿಸಲಿಲ್ಲ. ಅದು ಅವನಿಗೆ ದ್ವೇಷವಾಗಿ, ಕೋಪವಾಗಿ ಕೊಲೆಗೆ ತೆಗೆದುಕೊಂಡು ಹೋಯಿತು. ಕಾಯಿನನ ಕಾಣಿಕೆ, ಸಾರಿ ಅಲ್ವಾ, ಕಾಯಿನನ ಕಾಣಿಕೆ ದೇವರು ಸ್ವೀಕರಿಸಲಿಲ್ಲ. ಆದರೆ ಹೇಬೆಲ ಕೊಟ್ಟ ಕಾಣಿಕೆಯನ್ನು ದೇವರು ಆನಂದದಿಂದ ಸ್ವೀಕರಿಸಿದರು. ಅವನು ರಕ್ತ ಸಾಕ್ಷಿಯಾಗಿ ನಮ್ಮ ಮಧ್ಯದಲ್ಲಿದ್ದಾರೆ, ಹೌದಲ್ವಾ? ಇವತ್ತು ದೇವರಿಗೆ ಕೊಡುವ ಕಾಣಿಕೆ ಪ್ರೀತಿಯಿಂದ ತುಂಬಿರಬೇಕು, ನಗು ನಗುತ್ತಾ ಕೊಡ್ತಿರ್ಬೇಕು. ಇಡೀ ಮನುಕುಲದ ಪಾಪಶಾಪಕ್ಕಾಗಿ ತನ್ನ ದೇಹವನ್ನ ಕಾಣಿಕೆಯಾಗಿ ಅರ್ಪಿಸುವ ಸಮಯದಲ್ಲಿ ಅವೆಲ್ಲ ಪ್ರಾಪಂಚಿಕವಾದದ್ದನ್ನು, ಶರೀರದ ನೋವುಗಳನ್ನ ಜಯಿಸಿ ಸಂತೋಷದಿಂದ ಬಲಿಯಾಗಿ ಅರ್ಪಿಸಲು ಕಾರಣ ಯೇಸು ಪರಮಾನಂದ ತೈಲದಿಂದ ಅಭಿಷೇಕಿಸಲ್ಪಟ್ಟಿದ್ದರು. ಇವತ್ತು ನಮಗೂ ಸಹ ಈ ಲೋಕದ ಚುಚ್ಚು ನುಡಿಗಳು, ಹಿಂಸೆಯ ಮಾತುಗಳು, ಚಾಡಿ ಮಾತುಗಳು ನಮ್ಮ ಹೆಸರನ್ನ ಹಾಳು ಮಾಡುವಾಗ, ನಮ್ಮ ಕೆಲಸ ಕಾರ್ಯಗಳು ತಡೆಯಾಗುವಾಗ, ಇವೆಲ್ಲ ಪ್ರಾಪಂಚಿಕ ಚಿಂತೆ ಪೇಚಾಟಗಳನ್ನ ಮೆಟ್ಟಿ ನಿಲ್ಲಲು ಪರಮಾನಂದ ತೈಲದ ಅಭಿಷೇಕ ನಮ್ಮಲ್ಲಿರಬೇಕು. ಸಂತ ಲಾರೆನ್ಸರನ್ನ ಶತ್ರುಗಳು ಸೆರೆ ಹಿಡಿದು ಯೇಸುವನ್ನ ಸಾರಕೂಡದು ಎಂದು ಅವರನ್ನ ಹಿಂಸಿಸಿ ಬೆಂಕಿಯಲ್ಲಿ ಬಾಂಡ್ಲಿಯಲ್ಲಿ ಹಾಕಿ ಒಂದು ಫಿಶ್ ಫ್ರೈ ಮಾಡುವ ರೀತಿಯಲ್ಲಿ ಅವರ ಶರೀರವನ್ನ ಬೆಂಕಿಯಲ್ಲಿ ಹಾಕಿ ಫ್ರೈ ಮಾಡುವಾಗ ಆತ ಸಂತೋಷದಿಂದ ಕೂಗಿ ಕರೆಯುತ್ತಾನೆ, ಒಂದು ಕಡೆ ನನ್ನ ಶರೀರ ಚೆನ್ನಾಗಿ ಬೆಂದಿದೆ, ಅದನ್ನ ತಿರುವಿ ಹಾಕಿ ಇನ್ನೊಂದು ಕಡೆ ಬೇಯಲ್ಲಿ ಅನ್ನುವ ರೀತಿಯಲ್ಲಿ. ಓ ಮೈ ಗಾಡ್, ಎಂತಹ ಒಂದು ಆನಂದ ನೋಡಿ. ಆ ಕಷ್ಟ ಸಹಿಷ್ಣುತೆಗಳನ್ನು ಸಹಿಸಿಕೊಳ್ಳಲು ನಮಗೆ ಆನಂದ ತೈಲದ ಅಭಿಷೇಕ ಬೇಕು. ಈ ಲೋಕದ ಚುಚ್ಚು ನುಡಿಗಳು ನಮ್ಮನ್ನ ಕುಗ್ಗಿಸುವ, ಮನ ನೋಯಿಸುವ, ನಮ್ಮನ್ನ ಹಿಂಸಿಸುವ ಆ ಮಾತುಗಳನ್ನು ಜಯಿಸಲು ಒಳಗಡೆ ಆನಂದ ತೈಲದ ಅಭಿಷೇಕ ಇರಬೇಕು. ಆ ತೈಲ ನಮ್ಮ ಮೇಲೆ ಸುರಿಸಲ್ಪಟ್ಟಾಗ ಇವೆಲ್ಲವೂ ತಂಪಾಗಿ ಮಾರ್ಪಾಡಾಗುತ್ತದೆ. ಹೇಗೆ ಶದ್ರಕ್ ಮೇಷಕ್ ಅಬೇದ್ನೆಗೋ ಅವರನ್ನ ಬೆಂಕಿಯಲ್ಲಿ ಹಾಕಿದಾಗ ಆ ಬೆಂಕಿ ತಂಗಾಳಿಯಾಗಿ ಮಾರ್ಪಾಡಾಯಿತು, ಈ ಆನಂದ ತೈಲದ ಅಭಿಷೇಕ ನಮ್ಮನ್ನು ಸಂತೋಷದಿಂದ ಎಲ್ಲವನ್ನ ಸ್ವೀಕರಿಸುವ ಕೃಪೆ ನೀಡುತ್ತದೆ. ಕರ್ತರಾದ ಯೇಸುವೆ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರಲ್ಲಿ ಈ ಆನಂದ ತೈಲದ ಅಭಿಷೇಕ ರಿಲೀಸ್ ಆಗುವಂತೆ ಮೊರೆ ಇಡುತ್ತಿದ್ದೇನೆ. ನಮ್ಮೊಬ್ಬೊಬ್ಬರ ಮೇಲೆ ಆನಂದ ತೈಲದ ಅಭಿಷೇಕ ಯಥೇಚ್ಛವಾಗಿ ಮುಂಜಾನೆ ವೇಳೆ ಸುರಿಸಲ್ಪಡಲಿ.
ಅಂದು ಪ್ರೇಷಿತರು ಯೇಸುವಿನ ನಾಮವನ್ನ ಸಾರಕೂಡದೆಂದು ಚಾಟಿಗಳಿಂದ ಅವರ ಶರೀರವನ್ನ ಥಳಿಸಿದ್ದರೂ ಸಹ, ಅವರ ಶರೀರವಿಡೀ ನೋವಾಗುತ್ತಿದ್ದರು, ಅವಮಾನ ಹಿಂಸೆ ಪಡಿಸಿದರೂ ಸಹ ಹೊರಗಡೆ ಬರುವಾಗ ನಾವು ಶಿಕ್ಷೆಗೆ ಪಾತ್ರರಾದೆವು ಎಂದು ಸಂತೋಷದಿಂದ ಅದನ್ನ ಸ್ವೀಕರಿಸಿಕೊಂಡ ರೀತಿಯಲ್ಲಿ ನಮಗೆ ಆನಂದ ತೈಲದ ಅಭಿಷೇಕ ಬೇಕಾಗಿದೆ. ಕುಟುಂಬದಲ್ಲಿ ಕಷ್ಟಗಳು, ನೋವುಗಳು, ಹಿಂಸೆಗಳು, ರೋಗ ಬಾಧೆಗಳು ಕಾಡುವಾಗ ಸಂತೋಷದಿಂದ ಅವುಗಳನ್ನು ಸ್ವೀಕರಿಸಿಕೊಳ್ಳುವಂತೆ ಪವಿತ್ರಾತ್ಮರ ಆನಂದ ತೈಲದ ಅಭಿಷೇಕ, ಪರಮಾನಂದ ತೈಲದ ಅಭಿಷೇಕ ನಮ್ಮೊಬ್ಬೊಬ್ಬರ ಮೇಲೆ ಸುರಿಸಲ್ಪಡಲಿ. ಸ್ವರ್ಗದ ದ್ವಾರಗಳು ತೆರೆಯಲ್ಪಡಲಿ. ಪವಿತ್ರಾತ್ಮರ ಆನಂದ ತೈಲದ ಅಭಿಷೇಕದಿಂದ ತುಂಬಿಸಲ್ಪಟ್ಟು ಕಷ್ಟ ಸಂಕಟ ಸಹಿಷ್ಣುತೆಗಳನ್ನು ಜಯಿಸಲು ಪವಿತ್ರಾತ್ಮರ ಕೃಪಾವರಗಳು ನಮ್ಮಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.